Hi hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಎತ್ಕೊಂಡ್ರು ನೋಡಿ ಫ್ರೆಂಡ್ಸ್, ಎತ್ಕೊಂಡ್ರು ಲಗೇಜು.
ಅಮ್ಮ. ಹಾಂ, ಹ್ಞೂ
ಇವತ್ತಿನ ವ್ಲಾಗ್ನ ನಾನು ಮಾರ್ನಿಂಗ್ ಸಿಕ್ಸ್ ತರ್ಟಿ ಅಲ್ವಾ time,
six forty five
six forty five ಆಯಿತು, ಹೊರಟಿದ್ದೀವಿ ನಾವು. ನಿನ್ನೆ ವ್ಲಾಗಲ್ಲಿ ನೀವು ನೋಡಿರ್ತೀರ ಎಲ್ಲಿಗೆ ಹೋಗ್ತಾ ಇದ್ದೀವಿ ಏನು ಅಂತ ಎಲ್ಲನೂ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀವಿ. ಸ್ವಲ್ಪ ಬೇಗನೆ ಹೊರಟಿದ್ದೀವಿ, ಅಲ್ಲಿ ಟಿಫನ್ ಎಲ್ಲ ಮಾಡೋಕ್ಕೆ ಟೈಮ್ ಹಿಡಿಯುತ್ತಲ್ಲ ಅದಕ್ಕೆ. ಹಾಗೆ ಬ್ಲ್ಯಾಕ್ ಬ್ಲ್ಯಾಕ್ ಹಾಕ್ಕೊಂಡು ಮ್ಯಾಚ್ ಮಾಡಿದ್ದೀವಿ ನೋಡಿ ಹೇಗೆ ಕಾಣಿಸ್ತಿದ್ದೀವಿ ನಾವು ಬ್ಲ್ಯಾಕ್ ಬ್ಲ್ಯಾಕ್ ಹಾಕ್ಕೊಂಡು ಅಂತ.
ಮ್ಯಾಚ್ ಮಾಡಿದ್ದಾರೆ. ನೆಕ್ಸ್ಟ್ ಶಿವಕುಮಾರ್ ಶಿವಣ್ಣನ ಮುಖನ ತೋರಿಸಿ.
ನೀವು ಹೈಟ್ ಇದ್ದೀರಾ ಫ್ರೆಂಡ್ಸ್, ನೋಡಿ ಇವ್ರು ಹೈಟ್ ಇದ್ದಾರೆ. ನಾನು ಇಲ್ಲಿ ಹಿಂಗೆ ಹಿಂಗೆ ತೋರಿಸಿ ಆಯಿತು
ಹ್ಞೂ ಹ್ಞೂ
ನೋಡ್ಕೊಳ್ಳಿ ಫ್ರೆಂಡ್ಸ್ ಶಿವಣ್ಣನ ಮುಖನ.
ಹ್ಞೂ ಓಕೆ,
ಎಷ್ಟೊಂದು ಕಮೆಂಟ್ಸ್ ಹಾಕಿದ್ರು ಏನೋ ಗಿಫ್ಟು ಅನ್ಬಾಕ್ಸಲ್ಲಿ ಕಿತ್ಕೊಂಬೇಡಿ ಕಿತ್ಕೊಂಬೇಡಿ ಅಂತ.
ಎಲ್ಲ ಕಿತ್ಕೋಬೇಡಿ
ನಿಜವಾಗ್ಲೂ ಫ್ರೆಂಡ್ಸ್ ಆ ಇಂಟೆನ್ಷನ್ ಇಲ್ಲ ನನಗೆ. ಇವರು ನಿಧಾನಕ್ಕೆ ತೆಗಿತಾರೆ, ವೀಡಿಯೋ ಎಲ್ಲ
ನೋಡಿ ಫ್ರೆಂಡ್ಸ್, ಎಲ್ಲ ಕಿತ್ಕೋತಾಳೆ ಇವಳೆ.
ವೀಡಿಯೋ ಎಲ್ಲ ಲೇಟ್ ಆಗುತ್ತೆ ಅಂತ ನಾನು ಒಂಚೂರು ಬೇಗ ತೆಗ್ದು ತೋರಿಸೋಣ ಅಂತ ಅದೊಂದು ಇಂಟೆನ್ಷನಿಂದ ನಾನು ಇಸ್ಕೊತಾ ಇದ್ದೆ.
ಹ್ಞೂ
ನನಗೆ ಐಡಿಯಾನೇ ಇಲ್ಲ ಇವ್ರು ಕಮೆಂಟ್ ಹಾಕೋವರೆಗೂ.
ಹ್ಞೂ
ಹೌದಾ ಕಿತ್ಕೊಂಡ ಅಂತ ಮತ್ತೆ ವೀಡಿಯೋ ನೋಡಿದೆ ನಾನು.
ಆಮೇಲೆ ಅನ್ನಿಸ್ತಾ.
ಹೋಗಿ ಹೊರಡೋಣ. ಹ್ಞೂ ಓಕೆ, ಸಿಗೋಣ ಫ್ರೆಂಡ್ಸ್. ಆ್ಯಕ್ಚುಲಿ ಇವಾಗ ರಮ್ಯಾಕ್ ಅವ್ರ ಮನೆಗೆ ಹೋಗಿ ಏನೋ ತೊಗೊಂಡು ಹೋಗಬೇಕು, ಅಲ್ಲಿ ಹೋಗೋಣ ಬನ್ನಿ.
ಹ್ಞೂ ನೋಡಿ ಗಾಯ್ಸ್, ರಕ್ಷಿತನ ಔಟ್ಫಿಟ್
ಹೇಗಿದೆ ಗೈಸ್ ಕಮೆಂಟ್ ಮಾಡಿ.
ಅಕ್ಕ ಫುಲ್ ಪಾಶ್ ಆಗಿ ರೆಡಿಯಾಗಿದ್ದಾರೆ. ಹೋಗ್ತಾ ಇರೋದೆ ಹೋಗ್ತಾ ಇರೋದೆ ಅಂತ.
ಬನ್ನಿ, ಇವಾಗ ಟೈಮ್ ಆಯಿತು, ಹೊರಡೋಣ.
ಹ್ಞೂ
ನಿಮ್ಮ ಔಟ್ಫಿಟ್ ನಾನು ತೋರಿಸ್ಬೇಕು, ಕೊಡಿ. ಇರಿ ಫ್ರೆಂಡ್ಸ್, ನಾನು ಟ್ಯಾ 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 ಟ್ಯಾ
ಮುಂದೆ ನಮ್ದೇನಿಲ್ಲ
ಓ ಹಿಂಗೆ ಗಾಡಿ ಅಂದರೆ ಚೆನ್ನಾಗಿ ಆಡ್ತೀರ. ಸರಿ, ಕಾರ್ ತೆಗೀರಿ ಬೇಗ. ಬಾಯ್ ಬಾಯ್
ಅಂತ.
ಫ್ರೆಂಡ್ಸ್, ನಾವು ಹೊರಟಿದ್ದೀವಿ. ಎಲ್ಲಿದ್ದೀವಿ ಇವಾಗ?
ಏನು ನಂಜ ಗುಂಡ್ಲುಪೇಟೆ ಹತ್ರ ಇದೀವಿ.
ಇನ್ನೇನು ಗುಂಡ್ಲುಪೇಟೆ ಹತ್ತತ್ರ ಇದ್ದೀವಿ. ನನಗೆ ಆಗಲೇ ನಿದ್ದೆ ಬರ್ತಾ ಇದೆ ನೋಡಿ, ಕಣ್ಣು ತೂಗಿಸ್ತಾ ಇದೆ.
ಇಷ್ಟು ಬೇಗ ಮತ್ತೆ ಡ್ರೈವಿಂಗ್ ಮಾಡೋದು ಕಂಪ್ನಿ ಕೊಡೋದು ಹಂಗೆ ಮಲ್ಕೊಂಬಿಡು.
ಹ್ಞೂ ಅದಕ್ಕೆ ಅದಕ್ಕೆ ಕಂಟ್ರೋಲ್ ಮಾಡಿಕೊಂಡು ಅಟ್ಲೀಸ್ಟು ವೀಡಿಯೋ ಆದರೂ ಮಾಡೋಣ ಅಂತ ತಗೊಂಡೆ.
ಹ್ಞೂ ಓಕೆ, ಆ್ಯಕ್ಚುಲಿ ಇದು ರೋಡು ಕೆಲಸ ನಡೀತಾ ಇದೆ.
ಹ್ಞೂ ಆರಾಮಾಗಿ ಡ್ರೈವ್ ಮಾಡ್ಬೋದಾ?
ರೋಡ್ ಚೆನ್ನಾಗಿದೆ, ಅಕ್ಕಪಕ್ಕ ಸೈಡಲ್ಲಿ ಇನ್ನೂ ಎಕ್ಸ್ಟೆನ್ಷನ್ ಮಾಡ್ತಾ ಇದ್ದಾರೆ ರೋಡ್ನ.
ಹ್ಞೂ ಹ್ಞೂ ಟೈಮ್ ಇವಾಗ ಕರೆಕ್ಟಾಗಿ ಸೆವೆನ್ ತರ್ಟಿ ಸಿಕ್ಸ್. ನಾವು ಏನು ಸ್ವಲ್ಪ ಬೇಗನೆ ಹೋಗ್ತಾ ಇದ್ದೀವಿ ಅನ್ಸುತ್ತೆ ಅಲ್ವಾ?
ತರ್ಟಿ ಸಿಕ್ಸ್. ಹೌದು, ಬೇಗನೆ ಹೊರಟ್ವಿ.
ಬೆಳಿಗ್ಗೆ ಮಾರ್ನಿಂಗ್ ಆಗಿರೋದ್ರಿಂದ ಡ್ರೈವಿಂಗ್ ಏನು ಪ್ರಾಬ್ಲಮ್ ಇಲ್ಲ, ಫಾಸ್ಟಾಗಿ ಹೋಗ್ತಾ ಇದ್ದಾರೆ. ನಿಮಗೆ ಕಂಫರ್ಟಬಲ್ ಇದ್ದೀರಾ? ನಿದ್ದೆ ಗಿದ್ದೆ ಬರ್ತಾ ಇದೆಯಾ? ನಿದ್ದೆ ಬಂದರೂ ಆಪ್ಷನ್ ಇಲ್ಲ, ಮಾಡಿ ಡ್ರೈವ್ ಮಾಡಲೇಬೇಕು.
ನಿದ್ದೆ ಬಂದರೆ ನಿಮಗೆ ಕೊಟ್ಬಿಡೋದೆ, ನಿಮ್ಮ ಕೈ ಕೊಟ್ಬಿಡ್ತೀನಿ.
ಎಕ್ಸ್ಚೇಂಜ್ ಮಾಡ್ಕೋತೀವಿ ಅದನ್ನ ಒಂದು ಅರ್ಧ ಅವರು, ಒಂದು ಅರ್ಧ ನಾನು.
ಹ್ಞೂ ಹ್ಞೂ ಅರ್ಧ ರಕ್ಷಿತ ಓಡಿಸ್ತಾರೆ, ಅರ್ಧ ನಾನು ಗುಂಡ್ಲುಪೇಟೆ ಗಂಟ ನಾನು ಅಷ್ಟೇ, ಆಮೇಲೆ ನೀವೇ.
ಹ್ಞೂ, ಆಮೇಲೆ ನಾನೇ ಆಯಿತು. ಹಾಗೆ ಫ್ರೆಂಡ್ಸ್, ನಾವು ಹೋಗ್ಬೇಕಾಗಿರೋದು ಬಂಡೀಪುರ ಫಾರೆಸ್ಟ್ ಹತ್ರ. ಅಲ್ಲೇ ಗುಂಡ್ಲುಪೇಟೆ ಹತ್ರ ನಾವು ಟಿಫನ್ಗೆ ಅಂತ ನಿಲ್ಲಿಸಿದ್ವಿ. ಅಲ್ಲಿವರೆಗೂ ನಾನು ಸ್ವಲ್ಪ ನಿದ್ದೆ ಮಾಡ್ಕೊಂಡು ಎದ್ದೆ. ಅಲ್ಲಿ ಟಿಫನ್ ಎಲ್ಲೆಲ್ಲಿದೆ ಅದಕ್ಕೂ ಹಿಂದೆನೇ ನಿಲ್ಲಿಸಿದ್ರು. ನಾನು ಇನ್ನೊಂದು ಸ್ವಲ್ಪ ಮುಂದೆ ಹೋಗೋಣ, ಇಷ್ಟು ಬೇಗ ಬೇಡ ಅಂತ ಹೇಳಿದೆ. ಅಲ್ಲಿ ಒಂದು ಏಯ್ಟ್ ಓ ಕ್ಲಾಕ್ ಆಗಿತ್ತು. ಅಲ್ಲೇ ಇಡ್ಲಿ ಮತ್ತು ರೈಸ್ ಬಾತ್ ಆರ್ಡರ್ ಮಾಡಿಬಿಟ್ಟು ಕೂತಿದ್ದೀವಿ, ವೆಯ್ಟ್ ಮಾಡ್ತಾಯಿದ್ದೀವಿ ಬರೋದಕ್ಕೆ. ನನಗಂತೂ ಸಿಕ್ಕಾಪಟ್ಟೆ ನಿದ್ದೆ ಮೂಡಲ್ಲಿದ್ದೀನಿ. ತಿಂಡಿ ತಿನ್ಕೊಂಡು ನಿದ್ದೆ ಮಾಡಬೇಕು ಕಾರಲ್ಲಿ.
ಹ್ಞೂ, ಇಲ್ಲ ಮನ್ಕೊಂಡ್ಬಿಡ್ತಾರೆ ಹಂಗೆ.
ಹ್ಞೂ
ಏನು ಹೋಟೆಲ್ ಡ್ರೈವ್ ಮಾಡ್ಬೇಕಾದ್ರೆ ಏನು ಅನ್ಸಲ್ಲ, ಹಂಗೂ ಮಾಡ್ಕೊಂಡು ಬಂದ್ಬಿಡ್ತೀವಿ.
ಹ್ಞೂ
Turn left onto National Highway seven sixty-six.
ನಮ್ಮದು ಇಡ್ಲಿ ಸಾಂಬಾರು, ವಡೆ ಏನು ಬೇಡ, ನಿಮಗೆ ಬೇಕಾದ್ರೆ ತೊಗೊಳ್ಳಿ. ನಿಮ್ಗೆ ವಡೆ ಬೇಡವಾ? ಮೇಡಮ್ ರೈಸ್ ಬಾತ್ ತೊಗೊಂಡಿದ್ದಾರೆ.
Always rice bath ನಾನು ಹೊರಗಡೆ.
Always idli.
Continue on National Highway seven sixty-six for one kilometer.
Always rice.
Guys, ಈಗ just Bandipur forest entry
Entry ಕೊಟ್ಬಿಟ್ಟು ಹೋಗ್ತಾ ಇದ್ದೀವಿ.
ಹೋಗ್ತಾ ಇದೀವಿ.
ನನಗಂತೂ ನಿದ್ದೆ ಫ್ರೆಂಡ್ಸ್.
ಫುಲ್ಲು ನಿದ್ದೆ ಮಾಡಲ್ಲೇ ಇದ್ದಾರೆ ಮೇಡಮು.
ಹ್ಞೂ ಮಾರ್ನಿಂಗು ಬೇಗ ಎದ್ಬಿಟ್ವಲ್ಲ, ಏನೋ ಸ್ನಾನ ಮಾಡಿ ರೆಡಿ ಆಗೋದು ಲೇಟ್ ಆಗ್ಬಿಡುತ್ತೆ.
ಹಾಂ
ನಾವು ಹೊರಡೋದು ಲೇಟ್ ಆದರೆ ಎಲ್ಲದಕ್ಕೂ ಹರಿಬರಿ ಮಾಡ್ತೀವಿ.
ಹಾಂ ಹ್ಞೂ
ಅಲ್ಲಿ ನಮಗೆ ಚೆಕ್ ಇನ್ ಆಗೋಂಗಿರೋದು ರೆಸಾರ್ಟು ಟೂ ಓ ಕ್ಲಾಕಿಗೆ.
ಟೂ ಓ ಕ್ಲಾಕ್.
ಅಕಸ್ಮಾತ್ ಒನ್ ಅವರ್ ಲೇಟ್ ಆದರೂ ನಮಗೆ ವೇಸ್ಟ್ ಆದಂಗೆ ಅನಿಸುತ್ತೆ, ಬೇಜಾರಾಗ್ಬಿಡುತ್ತೆ. ಅದಕ್ಕೆ ಆದಷ್ಟು ಬೇಗ ಹೊರಡೋಣ, ಅಲ್ಲಿ ಸ್ವಲ್ಪ ವೆಯ್ಟ್ ಮಾಡಿದ್ರೂ ಪರವಾಗಿಲ್ಲ ಅಂತ ಬೇಗನೆ ಎದ್ದು
ಇಲ್ಲ, ಯಾವ್ದಾದ್ರು ಪ್ಲೇಸ್ಗಳು ನೋಡ್ಕೊಂಡು ಹೋದ್ರಾಯ್ತು.
ಓಡೋ ಓಡ್ ಏನೋ ಹಾಗೆ ಹಾಗೆ on the way ನೋಡ್ಕೊಂಡು ಹೋದರೆ ಆಯಿತು, ಏನು ಮಾಡೋಕ್ಕಾಗಲ್ಲ.
ಸರಿ, ಇದು ರೋಡ್ ಸೂಪರ್ ಆಗಿದೆ.
ಹ್ಞೂ, ಸಕ್ಕತ್ತಾಗಿದೆ ರೋಡು. ಇವಾಗ ಮಾಡಿರೋ ಹೊಸ ರೋಡು. ನೋಡಿ, ಸುತ್ತಮುತ್ತ ಫಾರೆಸ್ಟು, ಒಂಥರ ಚೆನ್ನಾಗಿದೆ.
ಫಾರೆಸ್ಟ್ ಆ್ಯಕ್ಚುಲಿ ನಾಗರಹೊಳೆ ಕಂಪೇರ್ ಮಾಡಿದ್ರೆ ಬಂಡಿ
ಹ್ಞೂ, ನೋಡಿ ಫ್ರೆಂಡ್ಸ್ ಹೇಗಿದೆ, ಸಕ್ಕತ್ತಾಗಿದೆ ಅಲ್ಲ. ನಾವು ಇದಕ್ಕೆ ಪ್ರೀ ವೆಡ್ಡಿಂಗ್ ಶೂಟಿಗೆ ಹೋಗಿ ಹೋಗಿದ್ವಲ್ಲ ಫಾರೆಸ್ಟು ನಾಗರಹೊಳೆ, ಅದಕ್ಕಿಂತ ಅಲ್ಲಿ ರೋಡು ನಿಜವಾಗ್ಲೂ ಒಂಚೂರು ಚೆನ್ನಾಗಿರಲಿಲ್ಲ.
ಅದು ನಾಗರಹೊಳೆ ಅದು. ಓಕೆ, ಹ್ಞೂ,
ಇದು ನೋಡಿ ರೋಡ್ ಎಷ್ಟು ಚೆನ್ನಾಗಿದೆ. ಆಮೇಲೆ ಅಕ್ಕಪಕ್ಕ ವ್ಯೂ ಅಷ್ಟೇ ಸಖತ್ತಾಗಿದೆ. ಗೈಸ್, ಫೈನಲಿ ರೀಚ್ ಆಗಿದ್ದೀವಿ ಕೇರಳ ವಯನಾಡ್.
ಕೇರಳ ವಯನಾಡ್.
ನನಗೆ ರೀಚ್ ಆಗಿದೆ ಗೊತ್ತಾಗಲಿಲ್ಲ ಫ್ರೆಂಡ್ಸ್.
ಬರೀ ಮಲ್ಕಂಡೆ ಕಳೆದ್ಬಿಟ್ರು.
ಫುಲ್ ನಿದ್ದೆ ಅಂದರೆ ನಿದ್ದೆ ಗೊತ್ತಾ, ಕಣ್ಣೇ ಬಿಡೋಕ್ಕಾಗ್ತಾ ಇಲ್ಲ. ನಾನು ಹಾಗೆ ಟ್ರಾವೆಲಿಂಗಲ್ಲಿ ನಿದ್ದೆ ಮಾಡಿದ್ರೆ ಬಚಾವು.
ಹ್ಞೂ,
ಇನ್ನೇನು ಒಂದು ಫೈವ್ ಕಿಲೋಮೀಟರ್ಸಾ ನಾವು.
ಈಗ ಫಸ್ಟ್ ಮ್ಯೂಸಿಯಂ ಹೋಗ್ತಾ ಇದೀವಿ.
ಆ್ಯಕ್ಚುಲಿ ಏನು ಗೊತ್ತಾ ಫ್ರೆಂಡ್ಸ್, ನಿನ್ನೆನೇ ಇಲ್ಲ ಮೊನ್ನೆನೇ ನಾವು ಒಂದು ರೆಸಾರ್ಟ್ ಬುಕ್ ಮಾಡಿದ್ದೀವಿ ವಯನಾಡಲ್ಲಿ. ಅದು ಚೆಕ್ ಇನ್ ಇರೋದು ಟೂ ಓ ಕ್ಲಾಕ್ ಇದೆ. ಅಲ್ಲಿವರೆಗೂ ಬೇರೆ ಎಲ್ಲಾದರೂ ಹೋಗ್ಬಿಟ್ಟು ಬರೋಣ, ಮ್ಯೂಸಿಯಂ ಇದೆಯಂತೆ ಚೆಕ್ ಮಾಡಿದ್ರು, ಹೋಗ್ಬಿಟ್ಟು ಬರೋಣ ಅಂತ ಹೋಗ್ತಾ ಇದ್ದೀವಿ.
ಇಲ್ಲಿ ಟೀ ಮ್ಯೂಸಿಯಂ ಇದೆ.
ಹ್ಮ್
After long journey
tea ಕುಡಿಬೇಕನ್ನಿಸ್ತು.
tea tea break.
Actually ತಿಂಡಿ ತಿಂದ್ಮೇಲೆ ಅವ್ರು ಕುಡಿದ್ರು. ನನಗೆ ಟೀ ಗ್ಯಾಸ್ಟ್ರಿಕ್ ಅಲ್ವಾ, ಟ್ರಾವೆಲಿಂಗಲ್ಲಿ ಆಗಲ್ಲ ಅಂತ ಕುಡಿಯೋಕ್ಕಾಗಲಿಲ್ಲ.
ಹ್ಞೂ
ಇಲ್ಲಿ ಬಂದು ಕುಡಿತಾ ಇದ್ದೀನಿ.
ಹ್ಞೂ not bad not bad.
ಬೇರೆ ಫ್ಲೇವರ್ ಚೆನ್ನಾಗಿದೆ.
ಹಾಗೆ ಫ್ರೆಂಡ್ಸ್, ನಾವು ಅಲ್ಲಿ ಟೀ ಕುಡ್ಕೊಂಡು ಸ್ವಲ್ಪ ಸ್ನ್ಯಾಕ್ಸ್ ತೊಗೊಂಡು ಹೊರಟ್ವಿ. ಎಲ್ಲಿಗೆ ಹೊರಟ್ವಿ ಅಂತ ಹೇಳಿದ್ರೆ, ರೂಮ್ ಚೆಕ್ ಇನ್ ಆಗೋಕ್ಕಿನ್ನ ಟೈಮ್ ಇತ್ತು. ನಾವು ಬೇಗನೆ ರೀಚ್ ಆಗಿಬಿಟ್ಟಿದ್ವಿ ಲೆವೆನ್ ಲೆವೆನ್ ತರ್ಟಿ ಅಷ್ಟರಲ್ಲೇ. ಅದಕ್ಕೆ ಒನ್ ಓ ಕ್ಲಾಕಿಗೆ ಹೋದರೆ ಆಯಿತು ಅಂತ ಬೇರೆ ಪ್ಲೇಸ್ ಹುಡುಕಿದ್ರು. ಒಂದು ಮ್ಯೂಸಿಯಮ್ ಇದೆ ಅಂತ ನೋಡಿದ್ರು, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅಲ್ಲೇ ಮುಗಿಸ್ಕೊಂಡು ಒಟ್ಟಿಗೆ ಲಂಚೆಲ್ಲ ಮುಗಿಸ್ಕೊಂಡು ಆಮೇಲೆ ನಾವು ರೆಸಾರ್ಟಿಗೆ ಹೋಗ್ತೀವಿ ಚೆಕ್ ಇನ್ ಆಗೋದಕ್ಕೆ. ಇಲ್ಲಿ ವ್ಯೂ ಪಾಯಿಂಟ್ ಎಲ್ಲ ತುಂಬ ಚೆನ್ನಾಗಿತ್ತು, ಅದಕ್ಕೆ ಕ್ಯಾಪ್ಚರ್ ಮಾಡಿದೆ. ತುಂಬ ಇಷ್ಟ ಆಯಿತು ಆ ಕಡೆ ಸೈಡೆಲ್ಲ ವ್ಯೂ ಪಾಯಿಂಟ್ ಎಲ್ಲ.
Finally we are in tea museum. ತೋರಿಸ್ತೀನಿ ಬನ್ನಿ ಟೀ ಮ್ಯೂಸಿಯಂ ಹೇಗಿರುತ್ತೆ ಅಂತ. ಈಗ
ಆ್ಯಕ್ಚುಲಿ ನಾವು ಟೂ ಓ ಕ್ಲಾಕ್ವರೆಗೂ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಬೇಕು. ಎಲ್ಲೋಗೋಣ ಅಂತ ಗೊತ್ತಾಗಲಿಲ್ಲ. ಅದಕ್ಕೆ ಇಲ್ಲೇ ಚೆಕ್ ಮಾಡಿದಾಗ ಒಂದು ಟೀ ಮ್ಯೂಸಿಯಂ ಇದೆ ಅಂತ ಗೊತ್ತಾಯಿತು. ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ.
ಬನ್ನಿ ನೋಡೋಣ ಒಳಗೆ ಹೇಗಿದೆ ಏನು.
ಟೀ ಟೇಸ್ಟು ಚೆನ್ನಾಗಿರುತ್ತೆ ಆ್ಯಕ್ಚುಲಿ. ಇವಾಗ ಕುಡಿದ್ವಲ್ಲ, ಚೆನ್ನಾಗಿದೆ, ಫ್ಲೇವರ್ ಚೆನ್ನಾಗಿದೆ.
ಹ್ಞೂ ಹೌದು, ನೋಡಿ ಇಲ್ಲಿ ಹಿಸ್ಟ್ರಿ ಆಫ್ ಟೀ ಅಂತ, ಆಫ್ ಟೀ ಹಿಸ್ಟ್ರಿ ಏನೇನಿದೆ. How chai arrived in India one seventy years ago. ಅದೇ ನಾನು ಹೇಳೋದು, ನೂರ ಎಪ್ಪತ್ತು ವರ್ಷದಿಂದ ಯಾರೂ ಟೀ ಕುಡಿತಾ ಇರಲಿಲ್ವಾ?
ಅದು ಫೈಂಡ್ ಔಟ್ ಮಾಡಿದ್ದೆ ಆಮೇಲೆ ಅನಿಸುತ್ತೆ.
ಹಾಂ, ಇದೆಲ್ಲ ಬ್ರಿಟಿಷ್.
ಈಗ ಪಿಜ್ಜಾ ಅದೆಲ್ಲ ಫೈಂಡ್ ಔಟ್ ಮಾಡಿದ್ಮೇಲೆ ತಾನೇ ಗೊತ್ತಾಗಿದ್ದು.
ಹಾಂ, ಹ್ಞೂ ನಮಗೆ ಆ ಥರ ಅನ್ಸೋದಿಲ್ಲ. ಈ ಟೀ ಅನ್ನೋದು ಒಂದು ಬೇಸಿಕ್ಕು ಅನ್ನೋ ಥರ ಫೀಲ್ ಈಗ ನಮಗೆ. ನೆಕ್ಸ್ಟ್ ಫ್ಯೂಚರ್ಗೆ ಹಾಂ ಬೇಸಿಕ್ಕು.
ಈಗ ರೈಸ್ ರೈಸ್ ಹೆಂಗೆ ಅವಾಗಿಂದನೂ ಬೇಸಿಕ್ಕು, ಹಾಗೆ ಬೇಸಿಕ್ ಅನಿಸುತ್ತೆ.
ಹೌದು.
ಈಗ ಮಿಲ್ಕು ರೈಸ್ ಹೆಂಗೆ ಬೇಸಿಕ್ಕು, ಅದು ಬೇಸಿಕ್ ಅನಿಸುತ್ತೆ ನಮಗೆ.
ಹ್ಞೂ ಹ್ಞೂ ಹೌದು, ನೆಕ್ಸ್ಟು ಪಿಜ್ಜಾನು ಆ ಥರ ಬೇಸಿಕ್ ಆಗುತ್ತೇನೋ ಗೊತ್ತಿಲ್ಲ, ಇನ್ನೊಂದು ನೂರು ವರ್ಷ ಆದಮೇಲೆ ನೆಕ್ಸ್ಟು ಪಿಜ್ಜಾ ಅರೈವಿಂಗ್ ಅಂತ ಹಾಕ್ಬೇಕಷ್ಟೆ.
ಹಾಗೆ ಆಗುತ್ತೆ, ಡೆಫಿನೆಟ್ಲಿ ಡೆಫಿನೆಟ್ಲಿ ಆಗುತ್ತೆ. ನಾವು ಆದಷ್ಟು ಒಂದು ಎರಡು ದಿನನಾದರೂ ಉಳ್ಕೊಂಡು ಹೋಗ್ಬೇಕು, ಎರಡು ಮೂರು ದಿನ.
ವಿಡಿಯೋ.
ನಾವು ಎರಡು ದಿನ ಇರ್ತೀವಿ ಅಂದರೆ ನಾಲ್ಕು ದಿನ ಆದರೂ ಮಾಡ್ಕೊಂಡಿರ್ಬೇಕು. ಅದು ಮೂರು ದಿನ ಹಾಕೋದಕ್ಕೆ ನೀರು ಬರ್ತದೆ.
ಹ್ಞೂ ನಡ್ರಿ, ಏನಾಗಲ್ಲ.
ಫ್ರೆಂಡ್ಸ್, ಇವಾಗ ನಾವು ಮ್ಯೂಸಿಯಮಲ್ಲೇ ಇದ್ದೀವಿ, ಟೀ ಮ್ಯೂಸಿಯಮಲ್ಲೇ. ಅಲ್ಲಿ ಒಂದು ಏನೋ ಆಕ್ಟಿವಿಟೀಸ್ ಥರ ಇದೆ, ಬಾಸ್ ಕೆಫಿಟೇರಿಯಾ ಅಂತ.
ಲೈಕ್ ಆ್ಯಕ್ಟಿವಿಟೀಸ್ ಇದೆ ಇಲ್ಲಿ, ಲೈಕ್ ಬುಲ್ ರೈಡು, ಪೌ ಪೋಲ್ ಇದು ಸಮಥಿಂಗ್ ಅಥೆಂಟಿಕ್ ಆಗಿ ಡಿಫ್ ಡಿಫ್ರೆಂಟಾಗಿ ಏನೇನೋ ಇದೆ.
ಅಲ್ಲಿ ಚೆನ್ನಾಗಿದೆ.
ಬುಲ್ ರೈಡ್ ಟ್ರೈ ಮಾಡೋಣ ಅಂದ್ಕೊಂಡಿದ್ದೀವಿ ಈಗ.
ಇದೇನು
What is this? ಹಾಂ, ಫಾರ್ ಕಿಡ್ಸ್. ಓಕೆ. ನೋಡಿ, ಆ್ಯಕ್ಚುಲಿ ಇದಕ್ಕೆ ಹೋಗೋಣ, ಇದೊಂದು ಟ್ರೈ ಮಾಡೋಣ.
ನಡ್ಕೊಂಡ
ನಡ್ಕೊಂಡು ಹೋಗ್ಬೇಕು ಒಳಗೆ.
ಏ ನಾ ಬರಲ್ಲ.
ಸೈಕ್ಲಿಂಗ್ ಹೋಗೋಣ. ಸೈಕ್ಲಿಂಗ್ ಬರಲ್ವಾ?
ಹ್ಞೂ, ಹೋಗೋಣ.
ಹಾಂ, ಸೈಕಲ್, ಎರಡು ಸೈಕಲ್ ಹೊಡ್ಕೊಂಡು ಹೋಗೋದು.
ಹ್ಞೂ.
How much for cycles ride? Two hundred. Okay.
Guys, finally ಇವಾಗ ಊಟ ಎಲ್ಲ ಮುಗಿಸ್ಕೊಂಡು ಅಲ್ಲೇ ಊಟ ಮಾಡ್ಕೊಂಡ್ವಿ. ಇಲ್ಲಿ ಅವೈಲಬಲ್ ಇಲ್ಲ ಲಂಚ್ ಅಂತ ಹೇಳಿದ್ರು. ಟೂ ಓ ಕ್ಲಾಕ್ಗೆ ಚೆಕ್ ಇನ್ ಆಗಬೇಕಿತ್ತಲ್ಲ, ಇವಾಗ ಒನ್ ಥರ್ಟಿ ಆಗಿದೆ. Grand Villa, Grand Livet Resort Wayland, Grand Villa ಅಂತ ಇದ್ದೀನಿ.
ತೋರಿಸಿ, ನೀವು ಕ್ಯಾಮ್ರಾ ಬಗ್ಗೆ ಮರ್ತೇ ಬಿಡ್ತೀರ.
ಓಕೆ, ನಮ್ಮ ಫೋಟೋನೇ ಕಾಣಿಸ್ತಾ ಇದೆ ಕಾರ್ ಮೇಲಿರೋದು. ಎಷ್ಟು ಚೆನ್ನಾಗಿದೆ ನೋಡಿ, ಸೂಪರ್. ಈಗ ಚೆಕ್ ಇನ್ ಆಗ್ತಾ ಇದ್ದೀವಿ. ಆ್ಯಕ್ಚುಲಿ ಅವ್ರು ಟೂ ಓ ಕ್ಲಾಕ್ ಹೇಳಿರೋದು.
ಹಾಂ, ಟೂ ಓ ಕ್ಲಾಕ್ ಹೇಳಿದ್ದಾರೆ, ಬಟ್ we have arrived. ಇನ್ನೂ ಒನ್ ಅವರ್ ಮುಂಚೆನೇ ಬಂದು fifty five minutes what's remaining.
ಇಳಿಯೋಣ ಏನು?
This is the resort, Grand Livest
ಲಿವೆಟ್ ಲಿವೆಟ್ resort.
Livet.
ಹಾಗೆ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ರೆಸಾರ್ಟ್ ಒಳಗಡೆ ಹೋಗ್ತಾ ಇದ್ದೀವಿ. ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಅಂತ ಹೇಳಿದ್ರು. ರೂಮೆಲ್ಲ ಮೇ ಬಿ ಕ್ಲೀನ್ ಮಾಡೋದಕ್ಕೆ ವೆಯ್ಟ್ ಮಾಡಿ ಅಂತ ಹೇಳಿದ್ರು. ಸೊ ವೆಯ್ಟ್ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ಲಗೇಜ್ ಎಲ್ಲ ಕಾರಲ್ಲೇ ಇದೆ. ಅಲ್ಲೆಲ್ಲ ಸ್ವಲ್ಪ ವೆಯ್ಟ್ ಮಾಡಿ ನೋಡ್ತಾ ಇದ್ದೀವಿ. ರೆಸಾರ್ಟ್ ಮಾತ್ರ ಸಕ್ಕತ್ತಾಗಿದೆ, ತುಂಬ ಇಷ್ಟ ಆಯಿತು ನಮಗೆ. ಫೈನಲಿ ಗೈಸ್, ನೋಡಿದ್ರಲ್ಲ ರೆಸಾರ್ಟ್ ಹೇಗಿದೆ ಅಂತ. ನಮಗಂತೂ ಸಖತ್ ಇಷ್ಟ ಆಯಿತು. ನಾವು ಜಸ್ಟ್ ಆನ್ಲೈನಲ್ಲೇ ನೋಡಿ ಬುಕ್ ಮಾಡಿದ್ದಷ್ಟೇ. ಬಂದಮೇಲೆ ನಮ್ಗೆ ಇನ್ನೂ ಇಷ್ಟ ಆಯಿತು. ಆಮೇಲೆ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಅಂತ ಹೇಳಿದರು. ಒಂದು ಫಿಫ್ಟೀನ್ ಮಿನಿಟ್ಸ್ ವೆಯ್ಟ್ ಮಾಡಿದ್ವಿ. ಆಮೇಲೆ ನಿಮ್ಮ ರೂಮ್ ರೆಡಿ ಅಂತ ಹೇಳಿದ್ರು. ಇವಾಗ ಚೆಕ್ ಇನ್ ಆಗಕ್ಕೆ ಹೋಗ್ತಾ ಇದ್ದೀವಿ. ರೂಮ್ ಅಂತೂ ತುಂಬ ಇಷ್ಟ ಆಯಿತು, ಸಕ್ಕತ್ತಾಗಿದೆ ರೂಮೆಲ್ಲ.
ನೋಡ್ತಾ ಇದ್ದೀರಲ್ಲ, ರೂಮ್ ಅಂತೂ ಸಖತ್ತಾಗಿದೆ. ಫ್ರ್ಯಾಗ್ರೆನ್ಸ್ ಒಂಥರ ಚೆನ್ನಾಗಿದೆ ಅಲ್ವಾ?
ಹೌದು. ಹ್ಞೂ.
ಲೈಟ್ಸ್, ಬಾಲ್ಕನಿ. ಆ್ಯಕ್ಚುಲಿ ಈ ಥರ ಬಾಲ್ಕನಿ ಇದು ಕೇಳ್ತಾ ಇದ್ವಿ, ಓಪನ್ ಆಯಿತು.
ಪೂಲ್ ಫ್ರೆಂಡ್ಸ್ ನೋಡಿ, ಅಲ್ಲಿ ಪೂಲು ಇದೆ. Pool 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 swimming pool.
Mountain dew ಇದೆ.
Grand Livet Resort Wayanad pool. ಅಲ್ಲೇ ನೋಡಿ, ಅದು ಬರೆದ್ಬಿಟ್ಟಿದ್ದಾರೆ ಗ್ರ್ಯಾಂಡ್ ಲಿವೆಟ್ ರೆಸಾರ್ಟ್ ಪೂಲ್ ಅಂತ.
ಹ್ಞೂ
ಇದು ನೋಡಿ ವ್ಯೂ ಎಷ್ಟು ಚೆನ್ನಾಗಿದೆ ಅಲ್ಲ.
ಹೌದು, ಒಂದು ಟೈಮ್ ಮಾರ್ನಿಂಗ್ ಇದಂತೂ actually one thirty five one thirty five ಈಗಲೇ ಹಿಂಗಿದೆ.
ಹೌದು,
ಮಾರ್ನಿಂಗ್ ಈಗಲೇ ಈವ್ನಿಂಗ್ ಹೆಂಗೆ?
ಮಾರ್ನಿಂಗ್ ಈವ್ನಿಂಗ್ ಎಲ್ಲ ಇನ್ನೂ ಚೆನ್ನಾಗಿರುತ್ತೆ. ನಮಗೆ ನಮಗೆ ಟೂಗೆ ಹೇಳಿದ್ದು, ಒಂದು ಹಾಫ್ ಆನ್ ಅವರ್ ಬೇಗ ಚೆಕ್ ಇನ್ ಆಗಿ ಕೊಟ್ಟಿದ್ದಾರೆ.
ಅಲ್ಲಿ ನೋಡಿ, ಚಿಕ್ಕದಾಗಿ ನೀರು ಜರಿ ಹರಿತಾ ಇದೆ. ಆ್ಯಕ್ಚುಲಿ ಅಲ್ಲಿ ಹಾಕಿ ಮೆನ್ಷನ್ ಮಾಡಿದ್ದಾರೆ, ಇನ್ನು ಮಳೆಗಾಲದಲ್ಲಿ ಚೆನ್ನಾಗಿ ಬರುತ್ತೆ ಅಲ್ಲಿ ಅಂತ.
ಹ್ಞೂ
ಸ್ವಲ್ಪ ಕಡಿಮೆ ಇದೆ ಇಲ್ಲಿ, ಜ ಹರಿಯುತ್ತೆ ಇಲ್ಲಿ ಜರಿ.
ಹಾಂ ಹಾಂ ಹೌದು, ಹಾಂ ಹೌದಾ. ಇವಾಗ ಎಲ್ಲಿ ಸಮ್ಮರ್ ಸ್ಟಾರ್ಟ್ ಆಯ್ತಲ್ಲ.
ಹ್ಞೂ ಪಕ್ಕದಲ್ಲಿ ಟೀ ಎಸ್ಟೇಟ್.
ಎಲ್ಲ ಅಡಿಕೆ ಮರಗಳಲ್ವಾ,
ಹ್ಞೂ ಅಡಿಕೆ ಮರ, ಟೀ ಎಸ್ಟೇಟ್. ಓಕೆ, ಇಲ್ಲಿಂದ ಹೆಂಗೆ ಕಾಣ್ತಿದೆ ನೋಡಿ.
ಇಲ್ಲಿಂದ ಸಖತ್ ಕಾಣಿಸ್ತಾ ಇದೆ.
ಓಕೆ,
ಆಮೇಲೆ ವಾಶ್ರೂಮ್ ನೋಡೋಣ ಫಸ್ಟು, ಅದೇ ಮೇನ್ ಇಂಪಾರ್ಟೆಂಟ್. ವಾರ್ಡ್ರೋಬ್ಸ್ ಏನಾದರೂ ಇಟ್ಟಿದ್ದಾರೆ ಅಂದ್ಕೊಂಡಿದ್ದೆ.
ಹ್ಞೂ
ವಾಶ್ರೂಮ್ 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 ಸೂಪರಾಗಿದೆ ವಾಶ್ರೂಮ್ ಮಾತ್ರ. Hello guys, good evening. ಇವಾಗ ತಾನೇ ಫ್ರೆಶ್ ಅಪ್ ಆಗಿ ಟ್ರಾವೆಲ್ ಮಾಡಿ ಟಯರ್ಡ್ ಆಗಿತ್ತು. ಟ್ರಾವೆಲ್ ಮಾಡುವಾಗಲೂ ನಿದ್ದೆ ಮಾಡಿದೆ, ಇಲ್ಲಿ ಬಂದು ಚೆನ್ನಾಗಿ ನಿದ್ದೆ ಮಾಡಿದೆ. ಊಟ ಎಲ್ಲ ಆಗಿತ್ತಲ್ಲ, ಈಗ ಸ್ವಲ್ಪ ಟೀ ಕಾಫಿ ಏನಾದ್ರು ಕುಡಿಬೇಕು. ಫ್ರೆಶ್ ಅಪ್ ಆಗಿ ಬಾಲ್ಕನಿಲಿ ಕೂತಿದ್ದೀನಿ. ನೋಡಿ ವ್ಯೂ ಎಷ್ಟು ಸಕ್ಕತ್ತಾಗಿದೆ ಅಂತ. ಬಾಲ್ಕನಿ ವ್ಯೂ ಹೇಗಿದೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಈಗ ಶಿವ ಅವ್ರು ಏನು ಮಾಡ್ತಾಯಿದ್ದಾರೆ ತೋರಿಸ್ತೀನಿ ಬನ್ನಿ ಈ ಕಡೆ. ರೀಲ್ ಸ್ಟ್ಯಾಂಡ್ ರೆಡಿ ಮಾಡ್ತಾಯಿದ್ದಾರೆ. ನಮಗೆ ಫೋಟೋಸು ವೀಡಿಯೋಸು ತೆಕ್ಕೊಡೋರು ಯಾರೂ ಇಲ್ಲ ಫ್ರೆಂಡ್ಸ್, ಅದಕ್ಕೆ ನಾವೇ ತಗೊಳ್ಳೋಣ ಅಂತ ರೀಲ್ ಸ್ಟ್ಯಾಂಡ್ ಇಸ್ಕೊಬಂದಿದ್ದೀವಿ ರಮ್ಯಾಕ್ಕ ಅವ್ರ ಮನೇಲಿ.
ಯಾವುದು
ಲೇಟ್ ಆಗುತ್ತಾ?
ಏನು ಆಪ್ರೇಟ್ ಮಾಡೋಕ್ಕೆ ಗೊತ್ತಾಗ್ತಿಲ್ಲ.
ಹೆಂಗ್ರಿ ಇದು?
ಗೈಸ್ ನೋಡಿ, ಕೊನೆಗೂ ರೆಡಿ ಮಾಡಿಬಿಟ್ರು. ಅದು ನಾವು ಒಂದ್ಸತಿನೂ ಆಪ್ರೇಟ್ ಮಾಡಿರಲಿಲ್ಲ. ನಮ್ಮ ಮನೇಲಿರೋ ಸ್ಟ್ಯಾಂಡ್ ಏನು ಏನಾಗಿದೆ ಅಲ್ಲಿದೆ ನಮ್ಮ ಮನೇಲಿ. ಇಲ್ಲಿ ತೊಗೊಂಬಂದಿರಲಿಲ್ಲ, ತೊಗೊಂಬರೋಣ ಅಂತ ಪ್ಲ್ಯಾನ್ ಇತ್ತು. ಅಷ್ಟರಲ್ಲಿ ರಮ್ಯಾಕ್ಕ ಎಕ್ಸ್ಟ್ರಾ ಒಂದಿದೆ, ಅದನ್ನೇ ತೊಗೊಂಡೋಗಿ ಅಂತ ಹೇಳಿದ್ರು. ಅದನ್ನು ಕರೆಕ್ಟಾಗಿ ಆಪ್ರೇಟ್ ಮಾಡ ಮಾಡೋಕ್ಕೆ ಬರ್ತಾ ಇರಲಿಲ್ಲ. ಈಗ ಫೈನಲಿ ಆಪ್ರೇಟ್ ಮಾಡಿದ್ರು. ಮೊಬೈಲ್ ಹಾಕ್ಬೋದಾ ಈಗ?
ಹೌದು, ಹಾಕೋಣ.
ಹಾಕೋಣ.
ಹಾಕು.
ಅಟ್ಲೀಸ್ಟ್ ನಾವು ನಾವು ನಮಗೆ ನಾವೇ ಫೋಟೋಸ್ ವೀಡಿಯೋಸ್ ತೊಗೊಳ್ಳೋಣ ಅಂತ ತೊಗೊಂಬಂದಿದ್ದೀವಿ ಫ್ರೆಂಡ್ಸ್.
ಟನ್ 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 ಟನ್.
ಸ್ವಲ್ಪ ಟೀ ಕಾಫಿ ಕುಡಿಯೋಣ ನಡೀರಿ ಮಾಡಿಬಿಟ್ಟು.
ಹ್ಞೂ ಬಿಡಿ, ಇದೇನಿದೆ ಮಾಡ್ಬೋದಲ್ವ.
ಓಕೆ ಗೈಸ್, ಆಮೇಲೆ ಸಿಗ್ತೀವಿ.
ಗಾಯ್ಸ್, ಈಗ ರಕ್ಷಿತಾ ಕಾಫಿ ಮಾಡ್ತಾ ಇದ್ದಾರೆ ಇಲ್ಲೇ ರೂಮಲ್ಲೇ.
ನಮಗೆ ಕಾಫಿ ಟೀ ಮಾಡೋ ಫೆಸಿಲಿಟೀಸ್ ಎಲ್ಲ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಇಲ್ಲೇನೆ ಹೀಟರ್ ಕೊಟ್ಟಿದ್ದಾರೆ, instant milk powder and coffee powder, sugar ಎಲ್ಲ ಕೊಟ್ಟಿದ್ದಾರೆ.
ಇನ್ಸ್ಟೆಂಟ್. ಹ್ಞೂ ಡೈರಿ ಕ್ರೀಮರ್ ಇದೇ ಮಿಲ್ಕ್ ಪೌಡ್ರಲ್ಲ ಇದು. ಡಿಪ್ಪು ಡಿಪ್ಪು ಟೀ ಆ್ಯಕ್ಚುಲಿ ನಂಗೆ ಇಷ್ಟ ಆಗಲ್ಲ.
ಇಷ್ಟ ಆಗಲ್ಲ ಡಿಪ್ tea.
ನಾನು actually tea lover, but dip tea ಇಷ್ಟ ಆಗಲ್ಲ ಅಂದ್ಬಿಟ್ಟು ಕಾಫಿನೇ ಮಾಡಿ ಅಂತ ಹೇಳಿದ್ದೀನಿ.
ನೋಡೋಣ, ಒಂದು ಹಾಕಿರ್ತೀನಿ ಟೇಸ್ಟ್.
ಇದೇನು ಗುರು ಉಪ್ಬಿಡ್ತೈತೆ? ಏನಾಗಲ್ಲ. ಇನ್ಸ್ಟಂಟ್ ಹಾಲು ರೆಡಿ.
ಇನ್ಸ್ಟೆಂಟ್ ಹಾಲು.
ಶುಗರ್ ಹಾಕಿದ್ದೀರಾ?
ಹ್ಞೂ, ಶುಗರ್ ಹಾಕಿದ್ದೀನಿ.
ಒಂದೇ ಒಂದು ಕಪ್ ಹಾಕಿದ್ದೀರಾ? ನಿಮ್ಗೆ
ನೋಡೋಣ, ಟೇಸ್ಟ್ ನೋಡೋಣ ಇನ್ನೊಂದು ಫಸ್ಟು
ಹಾಕಿ, ಹಂಗೆ ಬರುತ್ತೆ.
ಹೆಂಗೆ ಬರುತ್ತೇನೋ. ಏನು ನೀರು ಥರ ಇದೆ
ಆ್ಯಕ್ಚುಲಿ ಜಾಸ್ತಿ ಹಾಕ್ಬೇಕಿತ್ತು ಅನಿಸುತ್ತೆ ಪೌಡ್ರು.
ಏನೋ. ಎರಡು ಹಾಕಿದ್ದೀನಲ್ಲ.
ಹ್ಞೂ ಬಿಡಿ, ಒಂದು ಸ್ವಲ್ಪ ಹಾಕಿ ಸಾಕು ಬಿಡಿ, ಅಷ್ಟು ಕುಡಿಯೋಣ ಅದನ್ನ.
ಶುಗರ್ ಬೇಕಂದ್ರೆ ಆ್ಯಡ್ ಮಾಡ್ಕೊಳ್ಳೋಣ. ಚೆನ್ನಾಗಿದೆ, ಒಂಚೂರು ಶುಗರ್ ಬೇಕಷ್ಟೆ.
ಹ್ಞೂ
ಕಾಫಿ ಪೌಡರ್ ಜಾಸ್ತಿ ಆಯಿತು.
ಇನ್ನೊಂದು ಸ್ವಲ್ಪ ಹಾಲು ಹಾಕಿ ಹಾಗಾದರೆ. ಎರಡಕ್ಕೆ ಟಿಪ್ ಮಾಡೋಕ್ಕಾಗಲ್ವಾ?
ಮಾಡೋಣ ಮಾಡೋಣ. ಶುಗರ್ ಹಾಕೊಂಡ್ರೆ it will be super.
Sugar sugar sugar. Actually ನಾನು ಕಾಫಿ
ನನಗೆ ಏನು ಕಾಫಿ ಏನು ಕುಡಿತೀನಿ ನಾನು, ಕಾಫಿ ಟೀ ಎಲ್ಲ ಓಕೆ ನನಗೆ.
ಹ್ಞೂ
ಇದಕ್ಕೆ ಮಿಕ್ಸ್ ಮಾಡೋಣ,
ಹ್ಞೂ ಸ್ವಲ್ಪ ಹಾಕಿ ನನಗೆ ಒಂದೇ ಒಂದು ಟೂ ಸಿಪ್ಸ್ it's enough. ಹಾಂ ಸಾ ನನಗೆ ಎರಡೆರಡು ಸಿಪ್ ಕುಡಿ ಸಾಕು.
ಎಲ್ಲ ಮಿಕ್ಸ್ ಮಾಡ್ತೀನಿ.
ಈಗ ಒಂದು ಎರಡು ಮೂರು ರೀಲು ಕೂಡ ಮಾಡಿದ್ವಿ. ಲೊಕೇಶನ್ ಚೆನ್ನಾಗಿದೆ ಅಂದ್ಬಿಟ್ಟು ಈ ಲೊಕೇಶನಲ್ಲಿ.
ಲಂಚಿಗೆ ಎಷ್ಟೊತ್ತಿಗೆ ಬರೋಕೆ ಹೇಳಿದಾರೆ?
ಲಂಚ್ಗೆ ಸೆವೆನ್ ತರ್ಟಿ, ಸೆವೆನ್ ತರ್ಟಿಗೆ ಲಂಚು.
ಆ್ಯಕ್ಚುಲಿ ಗುಡ್, ಹ್ಞೂ, ಚೆನ್ನಾಗಿದೆ ಫ್ರೆಂಡ್ಸ್.
ಚೆನ್ನಾಗಿದೆಯಾ? ನಾನು ಒಂದೇ ಒಂದು ಸಿಪ್ ಕೊಡಿ ಸಾಕು.
ಗಾಯ್ಸ್ ನೋಡಿ, ಬಾಲ್ಕನಿ ಕಾಫಿ ಕುಡಿತಾ ಇದ್ದಾರೆ.
ಹ್ಞೂ, Not bad, ಪರವಾಗಿಲ್ಲ.
ಚೆನ್ನಾಗಿದೆಯಾ? ಪರವಾಗಿಲ್ಲ. ಅದು ಮಿಲ್ಕ್ ಇದ್ದಿದ್ರೆ ಚೆನ್ನಾಗಾಗ್ತಾಯಿತ್ತು, ಅದು ಪೌಡರ್ ಅಲ್ವಾ, ಸೊ
ಹ್ಞೂ, ಪೌಡರ್ ಅಲ್ವಾ, ಸೊ ಸೊ ಮಚ್ ಸ್ವಲ್ಪ ಓಕೆ, ಚೆನ್ನಾಗಿದೆ.
ಓಕೆ, ಸ್ವಲ್ಪ ರಿಫ್ರೆಶ್ಮೆಂಟ್ ಕುಡಿಬೇಕಷ್ಟೆ.
ಹ್ಞೂ,
ಗೈಸ್, ಇವಾಗ ಸ್ವಿಮ್ಮಿಂಗ್ ಪೂಲ್ ಹತ್ರ ಇದ್ದೀವಿ. ಕತ್ಲೆ ಆಗಿದೆ, ಸೆವೆನ್ ಓ ಕ್ಲಾಕ್ ಆಗಿದೆ. ಒಂದ್ಸಲ ಸುಮ್ಮನೆ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಲಂಚಿಗೆ ಹೋಗ್ಬೇಕು ಇವಾಗ.
ಲಂಚ್
ಏನೇನು ಹೇಳಿದ್ದೀರಾ ಲಂಚಿಗೆ? ಏನು ಆರ್ಡ್ರ್ ಮಾಡಿದ್ದೀರಾ?
chapati, paratha and fried rice.
fried ರೈಸಾ? ನಾನು ಇವತ್ತು ನಾನ್ ವೆಜ್ ತಿನ್ನಲ್ಲ, ನಾನು ತಿನ್ನಲ್ಲ ಅಂತ ಇವರು ಆರ್ಡ್ರ್ ಮಾಡಲಿಲ್ಲ ನೋಡಿ.
ಹಾಂ, ನನ್ನ ಹೆಂಡ್ತಿ ತಿನ್ಕೊಂಡಿದ್ದೀನಿ.
ತ್ಯಾಗಮಯಿ.
ತ್ಯಾಗಮಯಿ.
ಫ್ರೆಂಡ್ಸ್, ಇದಾಗಿತ್ತು ನಮ್ಮ ಇವತ್ತಿನ ವ್ಲಾಗ್. ನೆಕ್ಸ್ಟ್ ವ್ಲಾಗಲ್ಲಿ ನಾನು ಸಿಗ್ತೀನಿ. ನಮ್ಮ ವೀಡಿಯೋನ ಹೀಗೆ ಕಂಟಿನ್ಯೂ ಮಾಡ್ತೀನಿ. ದಯವಿಟ್ಟು ನಮ್ಮ ವೀಡಿಯೋನ ಮಿಸ್ ಮಾಡದೆ ನೋಡಿ. ಆ್ಯಂಡ್ ಇನ್ನೂ ಯಾರು ನನ್ನ ಸ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. Thank you.